ಮನೆ ಎಷ್ಟು ದೊಡ್ಡದಾಗಿದೆ ಎಂಬುದಲ್ಲ ಮುಖ್ಯ, ಕಟ್ಟಿದ ಮನೆಯಲ್ಲಿ ಎಷ್ಟು ನೆಮ್ಮದಿಯಾಗಿದ್ದೇವೆ ಎಂಬುದು ಮುಖ್ಯ. ಇವತ್ತು ನಾವು ನಿಮಗೆ ಸರಳವಾಗಿ ಕಡಿಮೆ ಬಜೆಟ್ನಲ್ಲಿ ನಿರ್ಮಿಸಿದಂಥ ಮಂಗಳೂರು ಹಂಚಿನ ಮನೆಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಆ ಮನೆಯ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಅವರ ಹತ್ರವೇ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುವ. ಓಕೆ, ಇಲ್ಲಿ
2 ಬೆಡ್ರೂಮು, ಒಂದು ಡೈನಿಂಗ್, ಒಂದು ಹಾಲ್, ಆಮೇಲೆ ಒಂದು ಕಿಚನ್ ಅಷ್ಟೇ.
ಓಕೆ,
ಬ್ಯಾಕ್ ಒಂದು ಫ್ರಂಟಲ್ಲಿ ಸೀಟ್ ಔಟು, ಬ್ಯಾಕಲ್ಲಿ ಒಂದು ಔಟ್ಸೈಡ್ ಟಾಯ್ಲೆಟ್ ಬಾತ್ರೂಮು. ಮತ್ತು
ಮಂಗಳೂರು ಹಂಚುಗಳಿಂದ ನಿರ್ಮಿಸಿದ ಮನೆ ಇದು. ಅದರಿಂದ ಈ ಮನೆಗೆ AC ಅವಶ್ಯಕತೆ ಇಲ್ಲ, ಯಾಕಂದರೆ ಯಾವ ಬಿಸಿಲಿನ ಶಾಖವನ್ನು ತಡೆಯುವಂಥ ಶಕ್ತಿ ಅದಕ್ಕಿದೆ ಅಲ್ಲ.
ಇದೆ ಇದೆ.
ಈ ಮಂಗಳೂರು ಹಂಚು ಈಗ ಸಿಗ್ತಾ ಇಲ್ಲಲ್ಲ, ನೀವು ಹೇಗೆ ಕಲೆಕ್ಟ್ ಮಾಡಿದ್ರಿ?
ನನಗೆ ಅಂದರೆ ಮೊದಲೇ ಹಂಚಿತ್ತು ಸ್ವಲ್ಪ, ಆಮೇಲೆ ನಾನು ಸ್ವಲ್ಪ ತರಿಸ್ಬೇಕಾಯ್ತು. ನಮ್ಮ ನೇಬರ್ಸ್ ಇಲ್ಲೇ ಇದ್ದಾರೆ, ಅವರಿಗೆ ಕೇಳಿದೆ,
ಹಳೆ ಹಂಚು ಸಿಗುತ್ತಲ್ಲ ಈಗ?
ಸಿಗುತ್ತೆ.
ಈಗ ಹೊಸ ಹಂಚು ಸಿಗುದಿಲ್ವಾ ಮಂಗಳೂರು?
ಹೊಸ ಹಂಚು ಸಿಗುತ್ತೆ. ಹೊಸ ಒಂದು ಹಂಚಿಗೆ 40 ರೂಪಾಯಿ ಖರ್ಚಾಗ, 40-50 ರೂಪಾಯಿ ಖರ್ಚಾಗುತ್ತೆ.
ನೀವು ಹಳೇದು ಸಂಗ್ರಹಿಸಿದ್ರಿ ಅಲ್ಲ?
ಹೌದು.
ಇವರು ಹಳೆಯ ಹಂಚುಗಳನ್ನು ಸಂಗ್ರಹಿಸಿದ್ದಾರೆ. ಸರ್, ನಾವು ಈಗ ಈ ಮನೆಯ ಒಳಗಡೆ ಹೇಗಿದೆ, ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಬಳಸಿದ್ದಾರೆ ಎಲ್ಲ ನೋಡುವ, ಇವರ ಹತ್ರ ಕೇಳುವ. ಓಕೆ ಸರ್, ಬನ್ನಿ.
ಓಕೆ.
ಸ್ನೇಹಿತರು ಕಾಣ್ಬೋದು, ಇದು ಫಸ್ಟಿಗೆ ಇದು ದೊಡ್ಡದಾದೊಂದು ಸಿಟ್ಔಟ್ ಮಾಡಿದ್ದಾರೆ ನೋಡಿ. ಈ ಹಂಚಿನ ಮನೆ ವಿಶೇಷತೆ ಏನಂದ್ರೆ, ಸಿಟ್ಔಟ್ ಎದುರು ದೊಡ್ಡದಾಗಿ ಮಾಡ್ತಾರೆ ನೋಡಿ. ಮೇಲ್ಗಡೆ ಇದು ಹಾಕಿದ್ದಾರೆ, ಸೀಟ್ ಹಾಕಿದ್ದಾರೆ ನೋಡಿ. 4 ಸಿಮೆಂಟ್ ಕಂಬಗಳನ್ನು ಹಾಕಿದ್ದಾರೆ ಇಲ್ಲಿ. ಸರ್, ಎಷ್ಟು ವಿಸ್ತೀರ್ಣ ಇದು?
31 × 8.
31 × 8, ಅಷ್ಟು ದೊಡ್ಡದಿದೆ ಅಲ್ಲ?
ಹೌದು.
ಓಕೆ. ಹಾಗೆಯೇ ಇಲ್ಲಿ ಕಾಣ್ಬೋದು ನೋಡಿ, ಈ ಮನೆಯ ಫ್ರಂಟ್ ಮುಂಭಾಗ ನಾವು ತೋರಿಸ್ತಾ ಇದ್ದೇವೆ. 3 ಕಿಟಕಿಗಳು ಬಂದಿವೆ, ಹಾಗೆಯೇ ಒಂದು ಡೋರ್. ಈ ಸೀಟ್ ಔಟ್ ಆದಮೇಲೆ ಸ್ಟೆಪ್ ಬಂದಿದೆ ನೋಡಿ. ಓಕೆ ಸ್ನೇಹಿತರು, ಕಾಣ್ಬೋದು ನಿಮಗೆ ಈ ಮನೆಯ ವಿಂಡೋ. ಸರ್, ಇದು ಸಿಮೆಂಟ್.
ಸಿಮೆಂಟ್ ವಿಂಡೋ ಒಂದು 4,500 ಒಂದು ವಿಂಡೋಗೆ.
ಹಾಂ, ಈ ವಿಂಡೋಗೆ 4,500 ಆಗಿದೆ ಅಲ್ಲ?
ಹೌದು ಹೌದು.
ಇದು ಸ್ಟೀಲ್ ಅಲ್ಲ?
ಇಷ್ಟಿಲ್ಲ.
ಓಕೆ.
ಓಕೆ.
ನೋಡಿ, 2 1 2 3 3 ವಿಂಡೋ ಬಂದಿದೆ. ಇದಕ್ಕೆ ಎಷ್ಟಿದೆ ಈ ಥರದ ವಿಂಡೋಗೆ?
ಅದಕ್ಕೆ 2,000, ಇದಕ್ಕೆ 2, ಅದಕ್ಕೆ 3.5.
2,000. ಹಾಂ, ಓಕೆ.
ಓಕೆ.
3 ಡಿಫ್ರೆಂಟಾಗಿ ಯಾಕೆ ಮಾಡಿದ್ರಿ ನೀವು?
ಅಂದರೆ ಇದೊಂದು ನನಗೆ ಮನೆಯಲ್ಲಿ ಇರುವಾಗ ಫ್ರಂಟ್ ಕಾಣಬೇಕಲ್ಲ, ಹಾಗೆ ಇಲ್ಲಿ ಕೂತ್ಕೊಂಡು ನೋಡ್ತಾ ಇರೋ ಕಾಣ್ತದೆ.
ಹಾಂ ಹಾಂ
ಮತ್ತು ಆ ಕಡೆಗೆ ಹೋದ್ರೆ ರೋಡ್ ಕಾಣಲ್ಲ ಹಾಗೆ.
ಹಾಂ. ಇಲ್ಲಿ ಚಿಕ್ಕದು ಯಾಕೆ ಹಾಕಿದ್ರಿ ನೀವು?
ಇದು ಕಿಚನ್ ಇದು.
ಕಿಚನಾ?
ಹಾಂ, ಹೌದೌದು.
ಅದಕ್ಕೆ ನೀವು ಚಿಕ್ಕದು ಮಾಡಿದ್ದಾ? ಓಕೆ.
3 ವಿಂಡೋ ಇದೆ, ಡಿಫ್ರೆಂಟ್ ಸೈಜಿನಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಕಾಣ್ಬೋದು ಡೋರ್, ಮೇನ್ ರೋಡ್. ಇದು ಯಾವುದು ಮರ ಸರ್?
ಮರದ ಅಕೇಶಿಯ,
ಅಕೇಶ, ಕಂಪ್ಲೀಟ್ ಅಕೇಶನಾ?
ಕಂಪ್ಲೀಟ್ ಅಕೇಶಿಯ.
ಇದು ಎಷ್ಟಾಗಿದೆ ಇದು ಟೋಟಲ್?
ಟೋಟಲ್ 30,000.
30,000 ಇದೆಲ್ಲ ಸೇರಿ
ಸರಿ, ಡೋರು ಗಿಟ್ಟಕ್ಕೆ ಅದು ಇದು ಇದಕ್ಕೆ ಎಲ್ಲ ಆಗಿ 30,000.
30,000 ರೂಪಾಯಿ.
ಪೇಂಟಿಂಗ್ ಬೇರೆ ಅದೇ.
ಹಾಂ, ಓಕೆ, ಒಳಗಡೆ ಹೋಗೋಲ್ಲ.
ಹೌದಾ?
ಓಕೆ, ಲೈಟ್ ಬರಲಿ. ಮನೆಯ ಒಳಗಡೆ ಬರುತ್ತಿದ್ದಂತೆ ತಂಪು ತಂಪು ಕೂಲ್ ಕೂಲ್ ಆಗ್ತಾ ಇದೆ ಅಲ್ಲ ಸರ್?
ಹೌದು ಹೌದು,
ಎಸ್ಪೆಷಲಾಗಿ ನೆಲಕ್ಕೆ ಹಾಕಿದಂತಹ ಈ ಕಾವಿ, ಇದನ್ನು ಮೆಟ್ಟಿದಾಗಲೇ ಒಂದು ತಂಪು, ಒಂದು ಕೂಲ್ ಆಗ್ತಾ ಇದೆ ಅಲ್ಲ ಸರ್?
ಕಾವಿ. ಹೌದು, ಹಾಂ
ಬನ್ನಿ, ನಾವು ತೋರಿಸ್ತೀನಿ ನಿಮಗೆ. ಓಕೆ, ಇಲ್ಲಿ ಎಂಟ್ರಿ ಆಗ್ತಿದ್ದಂತೆ ಬಲಬದಿಗೆ ದೇವರ ಕೋಣೆ ಮಾಡಿದ್ದಾರೆ ನೋಡಿ. ದೇವರ ಕೋಣೆ ಮರದಿಂದ ಅಲಂಕೃತವಾಗಿದೆ ಅಲ್ಲ?
ಹೌದು.
ಇದು ಯಾವುದು ಮರ ಸರ್?
ಅದು ಹಲಸಿನ ಮರ, ಈ ಕಡೆ ನೀಲಗಿರಿ ಮರ.
ಓಕೆ, ಇದಕ್ಕೆ ಎಷ್ಟು ಖರ್ಚಾಗಿದೆ?
ಅದಕ್ಕೆ 8,000 9,000 ದಾರಂದಕ್ಕೆ, ಇದಕ್ಕೊಂದು 4, ಟೋಟಲ್ 13,000 ಆಗಿದೆ.
ಹಾಂ, 13,000. ಒಳ್ಳೆ ಮರ ಅಲ್ಲ, ಮರದ್ದು ಹಲಸಿದ್ದು.
ಹಾಂ, ಹಲಸಿನ.
ಓಕೆ, ನಂತರ ಇಲ್ಲಿ ಕಾಣ್ಬೋದು ನಿಮಗೆ ಸಿಂಪಲ್ ಆಗಿ ಒಂದು TV rack ಮಾಡಿದ್ದಾರೆ ನೋಡಿ. ಓಕೆ, ಹಾಗೆ ಮಾಡಿದ್ದಾರೆ.
ಆಮೇಲೆ ಕೆಳಗೆ ಇನ್ವರ್ಟರ್ ಇಡುವ
ಆ ಇನ್ವರ್ಟರ್ಗೆ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಇನ್ವರ್ಟರ್ ಹಾಕಿದರೆ ಇಲ್ಲಿ ಇಡ್ತಾರಂತೆ ಇನ್ವರ್ಟರ್. ಓಕೆ, ನಂತರ ಒಂದು ಸೋಫಾ ಇನ್ಸ್ಟಾಲ್ ಮಾಡಿದ್ದಾರೆ. ಇದೆಷ್ಟು ಕೊಟ್ಟಿದ್ದಾರೆ ಈ ಸೋಫಾಕ್ಕೆ?
ಅದು ಗಿಫ್ಟ್,
ಗಿಫ್ಟ್ ಬಂದಿದೆಲ್ಲ. ನಂತರ ಇಲ್ಲಿ ಕಾಣ್ಬೋದು, ಇಲ್ಲಿ ಕಪಾಟ್ ಕೊಟ್ಟಿದ್ದಾರೆ ನೋಡಿ ಅಲ್ಲ, ಶೋಕೇಸ್ ಇದು.
ಅದು ಸೋಕೇಸ್
ಓಕೆ, ಶೋಕೇಸ್ ಇಲ್ಲಿ ಇವರು ಏನಾದರೂ ಗಿಫ್ಟ್ ಇದು ಐಟಮ್ಸ್ ಎಲ್ಲ ಇಲ್ಲಿ ಇಡುವಂಥದ್ದು. ಇನ್ನು ಗ್ಲಾಸಲ್ಲಿ ಬರ್ಬೋದಲ್ಲ, ಫ್ಯೂಚರಲ್ಲಿ ಗ್ಲಾಸ್ ಬರ್ಬೋದಲ್ಲ.
ಗ್ಲಾಸ್ ಬರುತ್ತೆ ಫ್ಯೂಚರಲ್ಲಿ.
ಓಕೆ, ನಂತರ ಇಲ್ಲಿ ಆರ್ಚಿ ನೋಡಿ, ದೊಡ್ಡದಾಗಿ ಆರ್ಚಿ ಕೊಟ್ಟಿದ್ದಾರೆ ನೋಡಿ. ಓಕೆ, ಒಳಗೆ ಎಂಟ್ರಿ ಆಗುವಂಥದ್ದು.
ಹೌದು,
ನಾರ್ಮಲಾಗಿ ಹಂಚಿನ ಮನೆಗಳಲ್ಲಿ ಈ ಥರ ಮಾಡೋದಿಲ್ಲ, ನೀವು ಮಾಡಿದ್ದೀರಾ ಅಲ್ಲ?
ಮಾಡಿದ್ದೇನೆ. ನನಗೆ ಇಂಥದ್ದು ಬೇಕು ಅಂತ ನನಗೆ ಓಪನ್ ಆಗಿ ಬೇಕು. ಒಂದು 10 ಜನ ಸೇರುವಾಗ ಇಲ್ಲಿ ಓಪನ್, ಇದು ಡೈನಿಂಗ್ ಹಾಲ್, ಅದಕ್ಕೆ ಈ ಥರ ಬೇಕು ಅಂತಲೇ ಮಾಡಿದ್ದು.
ಹಾಂ, ಓಕೆ. ಇನ್ನು ಕಿಚನ್ ನೀವು ಈ ಹಾಲ್ನ ಪಕ್ಕ ಯಾಕೆ ಮಾಡಿದ್ರಿ ಸರ್?
ಕಿಚನ್ ಪಕ್ಕ ಅಂದರೆ ನಮಗೆ ವಾಸ್ತು ಪ್ರಕಾರ ಅಂದರೆ ಇದೇ ಬರಬೇಕು, ಹಾಗೆ ಅದನ್ನೇ ಅದಕ್ಕೆ ಹಾಗೆ.
ಹಾಂ, ಇವರು ವಾಸ್ತು ಪ್ರಕಾರ ಮಾಡಿದ್ದಾರೆ. ಇಲ್ಲಿ ನೋಡಿ, ಹಾಲ್ ಪಕ್ಕನೇ ಕಿಚನ್ ಮಾಡಿದ್ದಾರೆ.
ಕಿಚನ್
ತೋರಿಸಿ ಕಿಚನ್ ಕಾಣ್ಬೋದು, ಕಿಚನ್ ರ್ಯಾಕ್ ಕಾಣ್ಬೋದು. ಇದರಲ್ಲಿ ವಿಶೇಷತೆ ಏನಾದರೂ ಇದೆಯಾ ಹೇಳ್ತೀರಾ?
ವಿಶೇಷತೆ ಏನಿಲ್ಲ ಸರ್, ಇಲ್ಲ ಇಲ್ಲ, ಹೀಗೆ ನಾರ್ಮಲಾಗಿ.
ಇಲ್ಲಲ್ಲ, ಸಿಂಪಲ್ ಆಗಿ ಮಾಡಿದ್ದೀರಲ್ಲ, ನಾರ್ಮಲ್ ಆಗಿ ಎಲ್ಲ ಕಡೆ ಇರುವಂತೆ ಮಾಡಿದ್ದಾರೆ. ಓಕೆ, ಹಾಂ,
ಅದು ಗ್ಯಾಸ್ ಅಂಡ ಇಲ್ಲ, ಗ್ಯಾಸ್ ಅಂಡ ಹೊರಗೆ ಹೊರಗೆ ಇಡೋದು ಹೊರಗೆ.
ಗ್ಯಾಸ್ ಅಂದರೆ ಗ್ಯಾಸ್ ಸಿಲಿಂಡರ್ ಇಲ್ಲಿಲ್ಲ ಅಲ್ಲ, ಹೊರಗಡೆ ಇಡಬೇಕು,
ಇಲ್ಲ, ಇದು ಈಗ ತಂದಿಟ್ಟಿರೋದು ಹೊರಗಡೆ, ಹೊರಗಿಂದ.
ಹೊರಗಡೆ ವ್ಯವಸ್ಥೆ ಅಲ್ಲ. ಓಕೆ, ಮೇಲೆ ರ್ಯಾಕ್ ತೋರಿಸಿ. ಮೇಲೆ ಅಟ್ಟಕ್ಕೆ ಏನು ಹಾಕಿದ್ದು? ಇಲ್ಲಿ ಅಟ್ಟ ಬರುತ್ತಲ್ಲ, ಅಡಿಕೆದಲ್ಲ, ಅಡಿಕೆದ್ದು.
ಈಗ ಅದು ಅಡಿಕೆ ಮರ. ಹ್ಞೂ,
ಹಾಂ, ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಮಾಡಿದ್ದಾರೆ ನೋಡಿ. ಅಡಿಕೆ, ಇದನ್ನು ಅಡಿಕೆ ಸಲಕೆ ಅಂತ ಹೇಳ್ತಾರಲ್ಲ, ಅದನ್ನೇ ಹಾಕಿದ್ದಾರೆ ನೋಡಿ.
ಹೌದು ಹೌದು, ಸಲಿಕೆ.
ಸರ್ ಬನ್ನಿ. ನಂತರ ನೋಡಿ, ಇದು ಒಂದು ಡೈನಿಂಗ್ ಹಾಲ್ ಥರ ಇದೆ. ಒಂದು ಇದಕ್ಕೆ ಎಂತ ಹೇಳೋದು ನಾರ್ಮಲ್ ಹಂಚಿನ ಮನೆಗಳಲ್ಲಿ ಅಂತ ಹೇಳೋದು ಇದಕ್ಕೆ?
ಇದು ಡೈನಿಂಗ್ ಹಾಲ್, ಒಣಸು ಹಾಲ್ ಅಂತ, ಡೈನಿಂಗ್ ಹಾಲ್ ಒಣಸು.
ಹಾಂ, ಒಣಸೆ ಅಲ್ಲ, ಡೈನಿಂಗ್ ಹಾಲ್, ಡೈನಿಂಗ್ ಹಾಲೇ ಹೇಳ್ತಾರೆ ಇದಕ್ಕೆ. ಚಿಕ್ಕದಾಗಿದೆ, ಇಲ್ಲೊಂದು ಟೇಬಲ್ ಇಟ್ಟರೆ ಆಯ್ತು ಅಲ್ಲ.
ಹೌದು,
ನಂತರ ಇದು ಬೆಡ್ರೂಮಾ?
Bedroom, master bedroom.
okay, ಲೆಫ್ಟಿಗೆ ಹೋದರೆ ಮಾಸ್ಟರ್ ಬೆಡ್ರೂಮ್ ಅಲ್ಲ?
ಇದು ಅಟ್ಯಾಚ್.
ಅದೇ ಓಕೆ, ಇದು ಮಾಸ್ಟರ್ ಬೆಡ್ರೂಮ್. ಲೆಫ್ಟಿಗೆ ಹೋದರೆ ಮಾಸ್ಟರ್ ಬೆಡ್ರೂಮ್. ಓಕೆ, ಇಲ್ಲಿ ಕಾಣ್ಬೋದು ನೋಡಿ. ಎಷ್ಟು ಸೈಜ್ ಎಷ್ಟಿದು?
12 12 12 10 12.
10 12ಅಲ್ಲಿ RCC ಮನೆಯಲ್ಲಿ ಇರುವಂಥ ಸೈಜೇ ಕೊಟ್ಟಿದ್ದಾರೆ. ಇಲ್ಲೂ ಕೂಡ 2 ವಿಂಡೋ ಬಂದಿದೆ ಅಲ್ಲ, Cement window.
ಹೌದು ಹೌದು.
ಇದಕ್ಕೆ ಎಷ್ಟಿದೆ ಸರ್?
ಅದಕ್ಕೆ ಅದು ಅಂದರೆ ಮೊದಲಿದೆ ಸ್ವಲ್ಪ 4,000.
ಒಂದು 4,000 ಇರ್ಬೋದಲ್ಲ? ಓಕೆ, ಹಾಗೆ ಅಲ್ಲಿ ಇದೆಂತ ಕಾಟೇಜ್ ಅಲ್ಲ, ರೆಡಿಮೇಡ್ ಕಾಟೇಜ್.
ಗೋಡ್ರೇಜ್ ರೆಡಿಮೇಡ್ ನಾವೇ ಮಾಡಿದ್ದು.
ಹಾಂ, ಡೋರ್ ಏನಿರಲ್ಲ ಇದರಲ್ಲಿ
ಟೈಲ್ಸ್ ಡೋರ್ ಬರುತ್ತೆ, ಆಮೇಲೆ ಗ್ಲಾಸ್ ಹಾಕೋಕ್ಕಿದೆ ಫ್ಯೂಚರಲ್ಲಿ ಒಂದು.
ಫ್ಯೂಚರಲ್ಲಿ. ಹಾಂ,
ಈಗಂದರೆ ಸ್ವಲ್ಪ ಕಷ್ಟ ಆಯಿತು ಹೇಗೆ.
ಓಕೆ ಓಕೆ, ಮೇಲೆ ಮೇಲೆ ರ್ಯಾಕ್ ಇದೆ. ಇದೆಂತ ಇಲ್ಲಿ ಕಬ್ಬಿಣದ್ದು ಬಟ್ಟೆ ಹಾಕ್ಲಿಕ್ಕೆಲ್ಲ.
ಅದದು ಒಂದು ಬಟ್ಟೆ ಹಾಕಲಿಕ್ಕೆ. ಹಾಂ,
ಓಕೆ, ಇಲ್ಲೂ ಕೂಡ ಕಂಪ್ಲೀಟ್ ಮೇಲೆ ಅಟ್ಟೆಲ್ಲ ಇದರಲ್ಲಿ ಸಲಕೆಯಲ್ಲಿ ಮಾಡಿದಾರಲ್ಲ, ಅಡಿಕೆದು.
ಇದರಲ್ಲಿ ಅದು ಅದಕ್ಕೊಂದು ಹಾಕಲಿಲ್ಲ.
ಓಕೆ, ಬನ್ನಿ. ಇನ್ನು ನಾವು ಹೋಗ್ತಾ ಇರುವಂಥದ್ದು ಸೆಕೆಂಡ್ ಬೆಡ್ರೂಮ್, ಇದರ ಎರಡನೇ ಬೆಡ್ರೂಮ್ ಅಲ್ಲ.
ಸೆಕೆಂಡ್ ಬೆಡ್. ಹಾಂ ಹೌದು.
ಇದು ಎಷ್ಟು ಸೈಜಲ್ಲಿದೆ?
ಇದು 10 9
ಹಾಂ, ಇದು ಸ್ವಲ್ಪ ಚಿಕ್ಕದಾಗಿದೆ, 10 9ಅಲ್ಲಿ. ಓಕೆ, ಇದು ಕೂಡ ಅದೇ ರೀತಿ ಇದೆ. ಇಲ್ಲಿ ಒಂದು ಇದು ಬಂದಿದ್ದು, ವಿಂಡೋ ಬಂದಿದ್ದು, ಗೋದ್ರೇಜ್ ಅಲ್ಲ, ಕಬಾರ್ಡ್ ಕೊಟ್ಟಿದ್ದಾರೆ.
ವಿಂಡೋ. ಹ್ಞೂ, ಗೋಡ್ರೇಜ್ ಅದೇ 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 ಥರ ಗೋಡ್ರೇಜ್.
ಓಕೆ, ರೆಡಿಮೇಡ್. ಇವರು ಎಲ್ಲಿ ಫಿಕ್ಸ್ ಏನು ಅಲ್ಲಿಗೆ ಹೋಗಿ ತಗೊಂಡು ಹೋಗ್ಲಿಕ್ಕಿಲ್ಲ, ಇಲ್ಲಿ ಸಿಮೆಂಟಲ್ಲಿ ಮಾಡಿದ್ದು.
ಇಲ್ಲ ಇಲ್ಲ, ಹೌದು.
ಓಕೆ, ಬನ್ನಿ ಸರ್.
ಹ್ಞೂ,
ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ವರ್ಕ್ ಏರಿಯಾ. ಓಕೆ, ಇದು ಕೂಡ ಸೀಟ್ ಹಾಕಿ ಮಾಡಿದ್ದಾರೆ. ಓಕೆ, ಫ್ರಂಟ್ ಸೀಟ್ ಇದೆ, ಬ್ಯಾಕ್ ಕೂಡ ಸೀಟ್ ಇದೆ. ಇಲ್ಲಿ ಅಡುಗೆ ಎಲ್ಲ ಮಾಡ್ತಾರೆ ನೋಡಿ. ಇದು ಟ್ರೆಡಿಷನಲ್ ಆಗಿ ಮಾಡುವಂಥದ್ದು. ಈಗ ಕಾಣಸಿಗುವುದು ತುಂಬ ಅಪರೂಪ.
ಹೌದು ಹೌದು.
ಗ್ಯಾಸ್ ಸ್ಟವ್ ಎಲ್ಲ ಬಂದ ಮೇಲೆ ಬೇಡ.
ಎಲ್ಲ ಗ್ಯಾಸ್ ಬಂದರೆ ಈಗ ಯಾರಿಗೆ ಬೇಡ, ಆದರೆ ಕಟ್ಟಿ ಇರುವ ಕಾರಣ ನಮಗೆ ಬೇಕು ಅಂತೇಳಿ
ಆದರೆ ನಿಮ್ಮ ಹತ್ರ ಕಟ್ಟಿಗೆ ಇದೆ, ನೀವು ಮಾಡ್ತೀರಾ?
ಕಟ್ಟಿಗೆ ಮಾಡಿಕೊಂಡು ಇದು ಒಂದು ಅನ್ನ ಇಡಬೇಕಾದ್ರೆ ಗ್ಯಾಸಲ್ಲಿ ಇಟ್ಟರೆ ಸರಿಯಾಗಲ್ಲ, ಅದಕ್ಕೆ
ಹಾಂ, ಇದರಲ್ಲೇ ಮಾಡ್ತೀರಾ? ಮಣ್ಣಿನ ಇದೆಲ್ಲ ಇದೆ,
ಮಣ್ಣಿನ ಮಡಿಕೆ ಆದರೆ ಅದು ಎಂಥ ಪದಾರ್ಥ ಎಲ್ಲ ಮಾಡಲಿಕ್ಕೆ ಮಣ್ಣಿನ ಮಡಿಕೆ ರುಚಿ ಜಾಸ್ತಿ, ಟೇಸ್ಟ್ ಜಾಸ್ತಿ.
ಟೇಸ್ಟ್ ಚೆನ್ನಾಗಿರುತ್ತಲ್ಲ. ಓಕೆ, ಇದು ಬಾತ್ರೂಮ್, ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ಮಾಡಿದ್ದಾರೆ.
ಇದು ಟಾಯ್ಲೆಟ್, ಆಮೇಲೆ ಬಾತ್ರೂಮ್.
ಹಾಂ, ಓಕೆ, ಹಾಂ, ಅದು ಬಾತ್ರೂಮಾ
ಬಾತ್ರೂಮ್ ವಿತ್ ಕಮೋಡ.
ಅಲ್ಲ?
ಹ್ಞೂ,
ಓಕೆ, ನೋಡಿ ಸರ್, ಹೊರಗೆ ಒಮ್ಮೆ ತೋರಿಸಿ. ಫುಲ್ಲು ಗ್ರೀನರಿ. ಇಲ್ಲಿ ಈ ಬೇಸಿಗೆ ಕಾಲದಲ್ಲೂ ಅಷ್ಟು ಬಿಸಿ ಬರಲಿಕ್ಕಿಲ್ಲ ಅಲ್ಲ?
ಅದಕ್ಕೆ ನಮಗೆ ಹಂಚಿನ ಮನೆ ಆಗಬೇಕಂತ ಹೇಳಿದ್ದು.
ಅಲ್ಲ, ಬಿಸಿಲಿಗೋಸ್ಕರ ಇಲ್ಲಿ ಬಾಳೆಹಣ್ಣು ಇಟ್ಟಿದ್ದಾರೆ ನೋಡಿ
ಅದೇ ಬಿಸಿಲಿಗೆ ಮತ್ತು ತೆಗೀರಿ ಅಂದರೆ ತೆಗೀರಿ.
ಅಲ್ಲ, ಒಂದು ಬಾಳೆಹಣ್ಣು. ಯಾವುದು ಕದಲಿ ಇದು?
ಕದಲೆ ಪೂಜೆ
ಒಂದು ಬಾಳೆಹಣ್ಣು. ಹ್ಞೂ,
ಒಂದು ತೆಂಗಿನ ಮರ ಉಂಟು, ಇದು ಆಗ್ತಾ ಉಂಟು, ಅದರಲ್ಲಿ ಫಸಲು ಬರ್ತಾಯಿದೆ.
ಸರಿ. ಹ್ಞೂ, ಅದು ಹ್ಞೂ, ಅದು ಕಟ್ಟಿಗೆ ತೋರಿಸು. ಕಟ್ಟಿಗೆ ನೋಡಿ ಒಮ್ಮೆ. ಅಲ್ಲಿ ಕಟ್ಟಿಗೆಲ್ಲ ಇಟ್ಟಿದ್ದಾರೆ ನೋಡಿ. ಅದೆಲ್ಲ ಈಗ ಕಟ್ಟಿಗೆ ನೋಡಿದ್ರೆ ತುಂಬ ಸಮಯ ಆಯಿತು
ಈಗ ಮಳೆಗೆ ಅದರೊಳಗೆ ಇಟ್ಟದ್ದು, ಈಗ ಮಾಡಬೇಕು. ಹೌದೌದೌದು, ಕಟ್ಟಿಗೆ ಮಾಡುವವರು ಇಲ್ಲ, ಇದ್ದ ಇದ್ದ ಕೆಲಸ ನಾವು ಮಾಡೋದು ಅಷ್ಟೇ.
ಅಲ್ಲ. ಜನರು ಸುಲಭದನ್ನು ಕಷ್ಟ ಮಾಡ್ತಾ ಇದ್ದಾರೆ ಅಲ್ಲ.
ಹಾಂ ಹೌದೌದು.
ಈಗಂದರೆ ಎಲ್ಲರೇ ಫ್ಯಾಷನ್ ಆಗಿ ಹೋಗಿದೆ ಗ್ಯಾಸ್ ಮತ್ತು ನಾಚಿ ಮಾಡುವಂಥದ್ದು.
ಸಿಲಿಂಡರ್ ನೋಡಿ, ನಾಚಿಕೆ ಅಲ್ಲ ಜನರಿಗೆ.
ಈಗ ನಮಗೆ ಅಂತ ಇದೆ ಪರಿಸ್ಥಿತಿ ಇಲ್ಲ, ನಾವು ಮಾಡುವಂಥ ನಮಗೆ ಬೇಕಾದ ರೀತಿಯಲ್ಲಿ ಮಾಡುವಂಥಲ್ಲಿ.
ಜನರಿಗೆ ಗ್ಯಾಸು ಸ್ಟವ್ ಮತ್ತು ಸಿಲಿಂಡರ್ ಫ್ರೀ ಕೊಟ್ಟರು, ತಿಂಗಳು ತಿಂಗಳು ಅಲ್ಲಿ ತುಂಬಿಸಿ ಕೊಡಬೇಕಲ್ಲ
ಹಾಂ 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 ಹೌದು. ಬಿಲ್ ಕೊಡ್ತೇವೆ, ಆದರೆ ನಮಗೆ ಇಲ್ಲಿ ಲೋಕಲ್ ಸಿಗ್ತಾಯಿಲ್ಲ. ಒಂದೆರಡು ಸಲ ಹೋಗುದು ತರುದು.
ಅಲ್ಲ.
ಹೌದು, ಮರದ ಮುರಿದು ಬಿದ್ದ ಎಲ್ಲ ಅಂತಂದರೆ ನಮಗೆ ಎಷ್ಟು ಸುಲಭ ಆಗ್ತದೆ ನೋಡಿ.
ಇವರು ಮೇಸ್ತ್ರಿ ಅಲ್ಲ ನೀವು?
ಮೆಸ್
ಈ ಕೆಲಸದಲ್ಲಿ ನಿಮ್ಮದು ಕೂಡ ಪಾಲು ಇದೆ ಅಲ್ಲ?
ಪಾಲಿದೆ. ಕಟ್ಟಿದ್ದು ಕಟ್ಟಲಿಕ್ಕೆ ಮಾತ್ರ ನಾನು ಬೇರೆ ಕೊಟ್ಟೆ.
ಬೇರೆಯವರನ್ನು ತಗೊಂಡಿದ್ದೀರಾ ಕರೆಸಿ
ಮತ್ತು ಇದಕ್ಕೆ ಪ್ಲಾಸ್ಟಿಕ್ ನಾನು ಸೇರಿ ಮಾಡಿದ್ದು ಎಲ್ಲ.
ನೀವು ಅಲ್ಲ?
ಹಾಂ,
ಬನ್ನಿ, ಇನ್ನೂ ಹೆಚ್ಚು ಮಾಹಿತಿ ಬನ್ನಿ, ಈ ಕಡೆ ಬನ್ನಿ. ಇದು ಮೇಲ್ ಹಂಚಿ
ಅದನ್ನು
ಮಿತ್ತು ಹೌದಾ? ಇದು ಪಕ್ಕಸ ಪಕ್ಕಸಲ ಉಂಟಾ?
ಅವು ಅವು ಕರ್ಬ ಒಂದು ದೆಪ್ಪುನ
ಕರ್ಬಣ ಕಂಪ್ಲೀಟ್ ಕರ್ಬದ? ಹಾಂ, ಅವತ್ತಿ ಇಂಚು ಬಲ್ಲಿ ಇದು ಕರ್ಬದ ನೋಡಿ.
ಕರ್ಬ ಕರ್ಬ
ಇದು ಮೇಲ್ಗಡೆ ಕಬ್ಬಿಣ ಕಂಪ್ಲೀಟ್ ಕಬ್ಬಿಣ ಹಾಕಿದ್ದಾರೆ ನೋಡಿ, ಐರನ್ ಹಾಕಿದ್ದಾರೆ. ಮುಂಚೆಲ್ಲ ಮರದ ಹಾಕ್ತಾ ಇದ್ರು, ಅದು 2 ವರ್ಷಕ್ಕೆ 3 ವರ್ಷಕ್ಕೊಮ್ಮೆ ರಿಪೇರ್ ಮಾಡಬೇಕು ಅದನ್ನು ಅಲ್ಲ?
ಮರದ್ದು ಈಗ ರಿಪೇರಿ ಮಾಡಬೇಕು. ಈಗ ಇದು ಮರದ್ದು ಹಾಕೋದು, ಈಗ ಕಬ್ಬಿನ ಹಾಕಿದರೆ ಈಸಿ ಆಗುತ್ತೆ.
ತುಂಬ ವರ್ಷ ಬರ್ಬೋದು ಅಲ್ಲ, ಏನಾಗ್ಲಿಕ್ಕಿಲ್ಲ ಅದು.
15, 15-20 ವರ್ಷಕ್ಕೊಮ್ಮೆ ಹಂಚು ತೆಗೆದು ಪೈಂಟ್ ಕೊಟ್ಟರೆ ಆಯಿತು,
15-20 ವರ್ಷಕ್ಕೊಮ್ಮೆ ಬಿಚ್ಚಿ ಪೇಂಟ್ ಕೊಟ್ಟರೆ ಆಗಿದೆ, ಇನ್ನು ತೊಂದರೆ ಏನಿಲ್ಲ ಅಲ್ಲ?
ಪೈಂಟ್ ಕೊಟ್ಟರೆ ಆಯಿತು, ಏನಿಲ್ಲ. ಮತ್ತು
ಎಷ್ಟಿದೆ, ಎಷ್ಟಾಗಿದೆ ಖರ್ಚದು ನಿಮಗೆ?
ಟೋಟಲ್ ನನಗೆ ಅದು 85,000 ಆಗಿ ಹಂಚಿಟ್ಟಾಗುವಾಗ.
ಅಲ್ಲ, 85,000 ಅಲ್ಲ? ಓಕೆ,
ಈಗ ಸ್ಲ್ಯಾಬ್ ಮಾಡಿದರೆ ನಿಮಗೆ 1.5 ಲಕ್ಷ ಬೇಕು.
ಕಾಂಕ್ರೀಟ್ ಹಾಕೋದಾದರೆ.
ಹ್ಞೂ, ಮತ್ತು ಇದು ನಮಗೆ ನಾರ್ಮಲ್ ಈಸಿ ಅಲ್ಲ, ಬಿಸಿ ಇಲ್ಲ.
ಹಾಂ ಹಾಂ ಹಾಂ. ಇದು ಬಿಸಿ ಇಲ್ಲ ಅಲ್ಲ, ಕಾಂಕ್ರೀಟ್ ಹಾಕಿದರೆ ತುಂಬ.
ಅದು ಬಿಸಿಯಲ್ಲೇ ಬೇಸಿಗೆಯಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು. ನಾವು ಏನು ಯಾವ ರೀತಿ ಕಟ್ಟಿದ್ದೇವೆ ಎಂಬ ವಿಷಯ ಅಲ್ಲಲ್ಲ, ಒಳಗೆ ಕೂರ್ಬೋದಾ ಇಲ್ವಾ ಅಂತೇಳಿ.
ಹೌದು, ಅದನ್ನು ನಾವು ಮೇಂಟೈನ್ ಮಾಡಿ ನೋಡ್ತಾ ಹೋಗ್ಬೇಕಷ್ಟೆ.
ಹೌದು. ಇದು ಕಲ್ಲು ಯಾವುದು ಯೂಸ್ ಮಾಡಿದ್ದಾರೆ ಇದರಲ್ಲಿ?
ಕೆಂಪು ಕಲ್ಲು, ಕೆಂಪು.
ಕೆಂಪು ಕಲ್ಲಲ್ಲ ಕಂಪ್ಲೀಟ್. ಎಷ್ಟು ಕಲ್ಲು ಬೇಕಾಗಿದೆ ನಿಮಗೆ ಈ ಮನೆಗೆ?
ನನಗೆ 1200 ಕಲ್ಲು ಬೇಕಾಯಿತು.
1200. ಟೋಟಲ್ ಎಷ್ಟು ಸ್ಕ್ವೇರ್ ಫೀಟ್ ಮನೆ ಇದು?
ಟೋಟಲ್ 535 34 ಸ್ಕ್ವೇರ್ ಫೀಟು. ಅಂದರೆ ನಮ್ಮ ಇದು ಅಳತೆ 39 ಕೋಲು ಅಂತ ಹೇಳ್ತಾರೆ ಯಾಕೆ.
500, ಒಂದು 600 ಸ್ಕ್ವೇರ್ ಫೀಟ್ ಆಗಿದೆ ಟೋಟಲ್ ಎಲ್ಲ ಸೇರಿ.
ಅಷ್ಟೇ ಅಷ್ಟೇ.
600 ಸ್ಕ್ವೇರ್ ಫೀಟ್. ಇದು ಮನೆ ಮಂಗಳೂರು ಹಂಚು ಮತ್ತು ಕಬ್ಬಿಣದ ಇದೆಲ್ಲ ಬಳಸಿ ಮಾಡಿದಂಥ ಮನೆ ಇದು. ಮನೆಯ ಒಳಗಡೆ ಹೋಗುವಕ್ಕೆ ತುಂಬ ಖುಷಿಯಾಗುತ್ತೆ, ತುಂಬ ತಂಪಿದೆ ಇಲ್ಲಿ. ಕಡಿಮೆ ಅಂತ ಹೇಳಕ್ಕಿಲ್ಲ, ಕಡಿಮೆ ಖರ್ಚು ಅಂತ ಹೇಳಲಿಕ್ಕಿಲ್ಲ ಅಲ್ಲ.
ಹೌದು,
ಒಂದು ಎಷ್ಟಾಗಿದೆ ಟೋಟಲ್ ಖರ್ಚು?
ಟೋಟಲ್ 11 ಲಕ್ಷ. ಅಂದರೆ ಇದು ಸ್ಲ್ಯಾಪಿನ ಮನೆಗಿಂತ ಕಡಿಮೆ ಆಗಿದೆ.
11 ಲಕ್ಷ ಅಲ್ಲ, ಕಡಿಮೆ, ಅದಕ್ಕಿಂತ ಕಡಿಮೆ ಆಗಿದೆ. ಆದರೆ ಒಂದೆರಡು ಲಕ್ಷ ಎಕ್ಸ್ಟ್ರಾ ಆಗಿದೆ ಇಲ್ಲಿ. ಯಾಕಂದರೆ ಒಂದು ಟ್ರಾನ್ಸ್ಪೋರ್ಟದ್ದು ಪ್ರಾಬ್ಲಮ್, ಇನ್ನೊಂದು ಮಣ್ಣು ಹಾಕಿದ್ರಲ್ಲ ಬ್ಯಾಕ್ ಸೈಡು.
ಹೌದು ಹೌದು, ಮಣ್ಣು ಇಲ್ಲಿ ಇಲ್ಲಲ್ಲ, ಅವೆಲ್ಲ ಹೊರಗಡೆ ತರಿಸ್ಬೇಕು ಹಾಗೆ.
ಓಕೆ ಸರ್, ಇದು RCC ಮನೆ ಮತ್ತು ಈ ಹಂಚಿನ ಮನೆಗೆ ಇರುವ ವ್ಯತ್ಯಾಸ ಏನು ಸರ್?
ವ್ಯತ್ಯಾಸ ಅಂದರೆ ಏನಿಲ್ಲ, RC ಮನೆಯಲ್ಲೇ ಬೇಸಿಗೆಯಲ್ಲಿ ಕೂರೋಕ್ಕೆ ಭಾರಿ ಕಷ್ಟ. ಹಾಗೆ ನಮಗೆ ಮನೆಯವರಿಗೆ ಕೂಡ ಮಕ್ಕಳಿಗೆ ಮಿಸ್ಸಸ್ಸಿಗೆಲ್ಲ RC ಮನೆ ಬೇಡ, ಹಂಚಿನ ಮನೆ ಬೇಕು ಅಂತ ಹೇಳಿ ಹಾಗೆ.
ತಂಪಿರುತ್ತೆ ಅಲ್ಲ?
ತಂಪಿರುತ್ತೆ.
ಬಾಳಿಕೆ?
ಬಾಳಿಕೆ ತೊಂದರೆ ಇಲ್ಲ. ಇದು ಈಗ ಹಾಕಿದ್ರಲ್ಲಿ ನಮಗೆ ಬಾಳಿಕೆ ಒಳ್ಳೆ ಬರುತ್ತೆ.
ಬರ್ಬೋದಲ್ಲ?
ಬರ್ಬೋದು.
ಕಬ್ಬಿಣದ ಹಾಕಿದರೆ ಏನು ತೊಂದರೆ ಇಲ್ಲ.
ಹಾಗೆ 10-15 ವರ್ಷಕ್ಕೊಮ್ಮೆ ಹಂಚಿ ತೆಗೆದು ಕ್ಲೀನ್ ಮಾಡಿ ಪೈಂಟ್ ಕೊಟ್ಟರೆ 60-75 ವರ್ಷ ಬಾಳಿಕೆ ಗ್ಯಾರಂಟಿ ಇದೆ.
ತೆಗ್ದು ಅಲ್ಲ. ಸರ್, ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿಯಾಗಿದೆ. Thank you.